मेरे रश्के कमर तूने पहली नजर, जब नजर से मिलाई मजा।
Audio Jungle.
Suddigagi Siddu News.
Suddigagi Siddu ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಪ್ಪ ಗ್ರಾಮದಲ್ಲಿ ಹುಲ್ಲೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಒಟ್ಟು ಹನ್ನೊಂದು ಶಾಲೆಗಳ ಮಕ್ಕಳು ಭಾಗವಹಿಸಿದ್ದವು. ಆ ಶಾಲೆಗಳಿಗೆ ಹುಲ್ಲೂರಿನ ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಮಕ್ಕಳು ಸಮಗ್ರ ಅಂದರೆ ಎಲ್ಲ ವಿಭಾಗದಲ್ಲೂ ಪ್ರಶಸ್ತಿಗಳನ್ನ ಪಡೆದುಕೊಂಡು ತಾಲೂಕಿಗೆ ಆಯ್ಕೆಯಾಗಿವೆ. ಆಯ್ಕೆಯಾದ ಮಕ್ಕಳ ವಿವರಗಳು ಇಲ್ಲಿದೆ. ಈ ಎಲ್ಲ ಪ್ರಶಸ್ತಿಗಳನ್ನು ಪಡೆದ ಮಕ್ಕಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಂ ಎಸ್ ಕೊಪ್ಪ ಅವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಹಳ್ಳಿ ಮಕ್ಕಳಿಗಾಗಿಯೇ ಈ ಶಾಲೆಯನ್ನು ಪ್ರಾರಂಭಿಸಲಾಗಿದೆ.
ನೋಡಿದೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ, ನಮ್ಮ ಶಿಕ್ಷಕರ ಸಾಧನೆಯನ್ನು ನೋಡಿದಾಗ ಬಹಳಷ್ಟು ಖುಷಿ ಆಗುತ್ತೆ. ಯಾಕಪ್ಪ ನೋಡ್ರಿ, ಇಲ್ಲಿ ಕಿರಿಯ ವಿಭಾಗ ಆ, ನೋಡ್ರಿ, ಆ, ಒಟ್ಟು ಹನ್ನೊಂದು ಇದು ಅದಾವ. ಹನ್ನೊಂದಕ್ಕ ಹನ್ನೊಂದರೊಳಗೆ ಹತ್ತು ಪ್ರಶಸ್ತಿಗಳು ನಮ್ಮ ಶಾಲೆ ಪಾಲಾಗಿದಾವ. ಅಷ್ಟು ಪ್ರಥಮ ತಾಲೂಕು ಮಟ್ಟಕ್ಕೆ, ಎರಡು ಮಾತ್ರ ದ್ವಿತೀಯ. ಆ, ವಿಭಾಗ ಐದರೊಳಗೆ ಅಷ್ಟು ಅಷ್ಟು ಆ, ಎಂಟರೊಳಗ ಎಂಟನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ವಿಭಾಗದೊಳಗ ಹದಿಮೂರಕ್ಕ ಹದಿಮೂರು ನಮ್ಮ ಆಗಿದ್ದವ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದಾರಪ್ಪ, ಬಹಳಷ್ಟು ಖುಷಿ ಆಗುತ್ತೆ. ಹಳ್ಳಿ ಭಾಗದೊಳಗೆ ನಾವು ಶಾಲೆ ತೆರೆದಕ್ಕೂ ಸಾರ್ಥಕ ಆತಪ್ಪ. ಯಾಕಪ್ಪ, ಪಟ್ಟಣಕ್ಕಿಂತಲೂ ನಮ್ಗೆ ಹಳ್ಳಿ ಒಳಗೆ ಇರೋದ್ರಿಂದ ಗ್ರಾಮೀಣ ಸಿಗ್ತದ, ಹಳ್ಳಿ ಮಕ್ಕಳಿಗೆ ಕನ್ನಡ ಮಾಧ್ಯಮ ಸಿಗ್ತದ. ಆದ್ರೆ ನನ್ನಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡೂ ಇಟ್ಕೊಂಡು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಶೇಕಡ ನೂರಕ್ಕೆ ತೊಂಬತ್ತರಷ್ಟು ನಮ್ಮ ಶಾಲೆಯ ಪಾಲಾಗಿದ್ದಾವ ಅಂದ್ರೆ ಬಹಳಷ್ಟು ಖುಷಿಯ ವಿಷಯ. ಈ ವಿಷಯವನ್ನ ತಮ್ಮೆಲ್ಲರಿಗೂ ಹೇಳ್ಕೊಳಕ್ ನಾನು ಬಹಳ ಹೆಮ್ಮೆ ಪಡ್ತೀನಿ. ಆದ್ರಿಂದಲೇ ನಾನು ಇವತ್ತಿನ ದಿನ ಈ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೀನಿ. ಆ ಮತ್ತು ಇನ್ನೊಂದು ಏನ್ ಅನ್ನಿಸ್ತದಪ್ಪ ಅಂದ್ರ, ಇಲ್ಲಿ ಒಳ್ಳೆಯ ಒಂದು ಮೂಲಭೂತ ಸೌಲಭ್ಯಗಳನ್ನ ಒಳಗೊಂಡಂತ ಆ, ಎಲ್ಲಾ ವಿಷಯವಾರು ಶಿಕ್ಷಕರನ್ನ ಒಳಗೊಂಡಂತ ಒಂದು ಸಿಬ್ಬಂದಿ ಅದ. ಒಳ್ಳೆಯ ಒಂದು ಮುಖ್ಯೋಪಾಧ್ಯಾಯನಿಯರಿದ್ದಾರೆ. ಆ, ಎಲ್ಲ ಪಾಲಕರ ಜೊತೆ ಒಂದು ಬೆಸುಗೆಯನ್ನ ಪಡೆಯುವಂತ ಒಂದೆಲ್ಲ ಪಾಲಕರ ಜೊತೆ ಒಳ್ಳೆಯ ಒಡನಾಟ ಇಡುವಂತ ಶ್ರೀಮತಿ ರೇಖಾವತಿ ಅನ್ನೋರು ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಒಂದನೇ ತರಗತಿಯಿಂದ ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮ, ಆ, ಮತ್ತೆ ಐದು ನಾಲ್ಕನೇ ತರಗತಿ ಐದನೇ ತರಗತಿ ಮಕ್ಕಳಿಗೆ ಒಂದು ವಿಶೇಷವಾದಂತಹ ಕೋಚಿಂಗ್ ಅನ್ನು ತರಬೇತಿಯನ್ನು ನೀಡ್ತಾರೆ.
मेरे सर।
ಇಲ್ಲಿ ಪಟ್ಟಣದ ಶಿಕ್ಷಣಕ್ಕಿಂತ ಯಾವುದರಲ್ಲಿಯೂ ಕಮ್ಮಿ ಇಲ್ಲದೆ ಎಲ್ಲ ಪ್ರಶಸ್ತಿಗಳನ್ನು ಬಾಚಿಕೊಂಡು ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಗುರುಮಾತೆಯರಾದ ಶ್ರೀಮತಿ ರೇಖಾ ಎಂಎಸ್ ಹಾಗೂ ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.